ಕಾಂಗ್ರೆಸ್ಗೆ ಹನುಮ ಧ್ವಜ, ಕೇಸರಿ ಧ್ವಜ ಕಂಡ್ರೆ ಆಗೋದಿಲ್ಲ. ಸರ್ಕಾರದಲ್ಲಿ ಇರುವವರು ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಿದ್ದಾರೆ. ಕಲಬುರಗಿಯಲ್ಲಿ ಕಾಂಗ್ರೆಸ್ ವಿರುದ್ಧ ವಿಜೇಂದ್ರ ಆಕ್ರೋಶ. ಮಿಡ್ ನೈಟ್ ಅಲ್ಲಿ ಬಾಲ ಬಿಚ್ಚೋ ಆಟೋ ಚಾಲಕರೇ ಹುಷಾರ್. ಮೆಜೆಸ್ಟಿಕ್ ಸುತ್ತಮುತ್ತ ಓಡಾಡೋ ಆಟೋಗಳಿಗೆ ಯುಪಿಎಸ್ ಅಳವಡಿಕೆ. ಯುಪಿಎಸ್ ಅಸ್ತ್ರದಿಂದ ಮಹಿಳಾ ಪ್ರಯಾಣಿಕರು ಫುಲ್ ಖುಷ್. ಬೆಂಗಳೂರು ವಿವಿ ವಿದ್ಯಾರ್ಥಿಗಳ ಊಟದಲ್ಲಿ ಹುಳ ಪತ್ತೆ. ಕಳಪೆ ಆಹಾರ ತಿಂದು ವಿದ್ಯಾರ್ಥಿಗಳ ಆರೋಗ್ಯ ಏರುಪೇರು. ವಿವಿ ಅವ್ಯವಸ್ಥೆಯ ಕುರಿತು ವಿದ್ಯಾರ್ಥಿಗಳಿಂದ ಕವನ ರಚನೆ. ಸಹಜ ಸ್ಥಿತಿಗೆ ಮರಳಿದ ಮಂಡ್ಯದ ಕೆರಗೋಡು ಗ್ರಾಮ. ಸ್ಥಳದಲ್ಲಿ ಠಿಕಾಣಿ ಹೂಡಿದೆ 3 ಕೆಎಸ್ಆರ್ಪಿ ತುಕಡಿ. ಕಲ್ಲು ತೂರಿದ ಕಿಡಿಗೇಡಿಗಳ ವಿರುದ್ಧ ದೂರು ನೀಡೋದಕ್ಕೆ ತೀರ್ಮಾನ. ವರಿಷ್ಠರ ವಿರುದ್ಧವೇ ಮಾತನಾಡುವಷ್ಟು ದೊಡ್ಡವರೇ ರಾಜಣ್ಣ ಶಾಮನೂರು ಶಿವಶಂಕರಪ್ಪಗೆ ಹೈಕಮಾಂಡ್ ಕ್ಲಾಸ್. ಮನ ಬಂದಂತೆ ಹೇಳಿಕೆ ನೀಡದಂತೆ ಖಡಕ್ ವಾರ್ನಿಂಗ್.